ತಾರೀಕು ಬೆಂಗಳೂರು ಬರೋಕ್ಕಿಂತ ಮೊದಲು ಈ ತೀರ್ಮಾನ ತಗೋಬೇಕಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಮಾನ್ಯ ಗೃಹ ಸಚಿವರು, ಹೋಮ್ ಮಿನಿಸ್ಟರ್, ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಶ್ರೀಮತಿ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ಕಳೆದ 2 ವರ್ಷಗಳ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ಈ ಸಬ್ಜೆಕ್ಟ್ ತಂದರು. ಶ್ರೀಮತಿ ಶಶಿಕಲಾ ಜೊಲ್ಲೆ ಮೇಡಮ್ಗೆ ನಾವೆಲ್ಲ ಹೋಗಿ ಮನವಿ ಕೊಟ್ಟಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ವಿ. ಅವ್ರ ಅಸೆಂಬ್ಲಿಯಲ್ಲಿ ಮಾತಾಡಿದ್ರು. ಅವರಿಗೆ ಎಲ್ಲ ಸುಮಾರು 8 ಜನ ಕ್ಯಾಬಿನೆಟ್ ಮಿನಿಸ್ಟ್ರಿಗೆ, 224 MLAಗಳಿಗೆ ಮನವಿ ಕೊಟ್ಟಿದ್ವಿ. ಯಾರೂ ಮಾತಾಡಿಲ್ಲ. ಶ್ರೀಮತಿ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ನಮ್ಮ ಪರವಾಗಿ ಮಾತಾಡಿದ್ರು, 27,000 ಜನ ಪರವಾಗಿ ಮಾತಾಡಿದ್ರು. ಇಲ್ಲಿ ಏನು ಅನ್ಯಾಯ ಆಗಿದೆ ಅಂತ ಸ್ಪಷ್ಟವಾಗಿ ತಮ್ಮ ಗಮನಕ್ಕೆ ತಂದರು. ಮಾನ್ಯ ಗೃಹ ಮಂತ್ರಿಗಳು ತಾವೇನೇ ಹೇಳಿದ್ರು ಅವತ್ತು, ನನ್ನ ಗಮನಕ್ಕೆ ಬಂದಿದೆ ಸಮಾನ ವೇತನ ಸಿಗ್ತಾ ಇಲ್ಲ ಅಂತ ಒಪ್ಕೊಂಡ್ರಿ, ಸತ್ಯ ಒಪ್ಕೊಂಡ್ರಿ. ಆಂಧ್ರ ತೆಲಂಗಾಣದಲ್ಲಿ ಪೂರ್ಣಾವಧಿ ಕರ್ತವ್ಯ ಕೊಟ್ಟಿದ್ದಾರೆ, ನಾವು ಕೂಡ ಪೂರ್ಣಾವಧಿ ಕರ್ತವ್ಯ ಕೊಟ್ಟಿವಿ ಅಂತ ಹೇಳಿದ್ರಿ. 2 ವರ್ಷ ಆಯ್ತಲ್ಲ ಸ್ವಾಮಿ, 2 ವರ್ಷ ಆಯಿತು. ಈಗ ಮತ್ತೆ ಆ ಖಾತೆ ಇರುತ್ತೆ ಇರುತ್ತೆ, ನೀವು ಇರ್ತೇನೋ ಇಲ್ಲ ಹೋಗುತ್ತೋ ಗೊತ್ತಿಲ್ಲ. ನೀವು ಮತ್ತೆ ಗೃಹಮಂತ್ರಿ ಇರ್ತೀರಲ್ಲ ಹೋಗುತ್ತೆ, ಅಲ್ಲಾಡ್ತಾ ಇದೆ ಅದು. ಈ ಮಂತ್ರಿ ಸ್ಥಾನ ಇನ್ನು 10 ದಿನ 20 ದಿನ ಇರುತ್ತಲ್ಲ, ಈಗ ಘೋಷಣೆ ಮಾಡಿ ಒಂದು ಚರಿತ್ರೆ ಬರೆಯಿರಿ. ಏನ್ ಚರಿತ್ರೆ? 27,000 ಜನ ಗೃಹರಕ್ಷಕರಿಗೆ ನಾನು ವರ್ಷವಿಡೀ ಕರ್ತವ್ಯ ಕೊಟ್ಟಿದ್ದೀನಿ, ಸಮಾನ ವೇತನ ಕೊಟ್ಟಿದ್ದೀನಿ, 30,000 ಸಂಬಳ ಕೊಟ್ಟಿದ್ದೀನಿ ಅಂತ ಆದೇಶ ಮಾಡ್ರಿ ಸ್ವಾಮಿ. ಚರಿತ್ರೆ ಇರುತ್ತೆ, ಇರುತ್ತೆ. ನೀವು ರಾಜಕೀಯ ಮಾಡೋದು ಯಾವಾಗಲೂ ಇರುತ್ತೆ. ಆ ರಾಜಕೀಯದಲ್ಲಿ ಒಂದು ಒಳ್ಳೆ ಕೆಲಸ ಇಂಥದ್ದು ಮಾಡಿದ್ರೆ ಶಾಶ್ವತ ಉಳಿಯುತ್ತೆ ಅಂತ ಸನ್ಮಾನ್ಯ ಗೃಹ ಸಚಿವರಿಗೂ ಎಚ್ಚರಿಕೆ ಕೊಡ್ತಾರೆ. ಈ ಮುಖಾಂತರ 20ನೇ ತಾರೀಕು ಒಳಗಡೆ ನೀವು ತೀರ್ಮಾನ ತಗೊಳ್ಳಿ, ಒಳ್ಳೇದಾಗುತ್ತೆ. 27,000 ಜನ ನಮ್ಮ ಗೃಹ ರಕ್ಷಕರು ನಿಮ್ಮನ್ನು ನಿಲ್ಲಿಸ್ತಾರೆ. ಮಾನ್ಯ ಮುಖ್ಯಮಂತ್ರಿ, ಈ ರಾಜ್ಯದ ಗೃಹ ಸಚಿವರು ಕೂಡ ಬಹಳ ಜವಾಬ್ದಾರಿಯುತವಾಗಿ ತೀರ್ಮಾನ ತಗೋಬೇಕಂತ ಒತ್ತಾಯ ಮಾಡ್ತಾ, ಏನೀಗ.